ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಾಗಿರೋ ವಿಷಯನ ಹೇಳಲಾ ಬೇಡವಾ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದೆ. ಆದರೆ ಆಧ್ಯಾತ್ಮ, ಮನಸ್ಸಿಗೆ ಸಮಾಧಾನ ಕೊಡುವಂಥದ್ದು, ನಮ್ಮ ನಂಬಿಕೆಯನ್ನು ಹೆಚ್ಚು ಮಾಡುವಂಥದ್ದು, ಒಂದು ನಾಲ್ಕು ಜನಕ್ಕೆ ಹೌದಪ್ಪ ಒಂದು ದೈವಿ ಶಕ್ತಿ ಇದೆ ಅನ್ನುವಂಥ ಒಂದು ಭಾವನೆಯನ್ನು ಸೃಷ್ಟಿ ಮಾಡುವಂಥ ಒಂದು ಅನುಭವವನ್ನು ಹಂಚ್ಕೊಳ್ಳೋಕ್ಕೆ ಯಾಕೆ ಮೀನಮೇಷ ಪಡಬೇಕು? ನಾವು ಯಾವುದ್ಯಾವುದೋ ವಿಚಾರಗಳಿಗೆ ಏನೇನೋ ನಮ್ಮ ಮೂಗಿನ ನೇರಕ್ಕೆ ಮಾತಾಡ್ತೀವಂತೆ, ಈ ಥರದ ವಿಚಾರಗಳನ್ನು ಯಾಕೆ ಹಂಚ್ಕೋಬಾರ್ದು ಅಂತ ಹೇಳಿ ನಾನು ಇದನ್ನು ಮುಕ್ತವಾಗಿ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಬಹಳ ವರ್ಷಗಳ ಹಿಂದೆ ನಾನು ಈ ಒಂದು alternative medicine, drugless therapy, quantum medicine, integrative medicine ಈ ಥರದ ಫೀಲ್ಡ್ಗೆ ಬರಬೇಕಾ ಬೇಡವಾ, ನಾನು ಇದನ್ನು ಚೂಸ್ ಮಾಡಲಾ ಬೇಡವಾ ಅಂತ ತುಂಬ ದ್ವಂದ್ವದಲ್ಲಿದ್ದೆ. ಅದು ಯಾವ ಥರ ನನ್ನ ಮೈಂಡಲ್ಲಿ ಓಡ್ತಾ ಇತ್ತು ಅಂದರೆ ಅದು ತುಂಬ ಒಂದು ಸಂದಿಗ್ಧ ಪರಿಸ್ಥಿತಿ ಅಂತ ಹೇಳಬಹುದು. ಆಗ ರಾಯರು ನನ್ನ ಕನಸಿನಲ್ಲಿ ಬಂದು ಒಂದು ಸಣ್ಣ ಆಶೀರ್ವಾದದ ರೀತಿ ಒಂದು ಆರೆಂಜ್ ಶಾಲ್ ಥರ ಉಜ್ಜಿಸಿ, ಅಮ್ಮ ನೀನು ಇದೇ ವೃತ್ತಿಯಲ್ಲಿ ನೀನು ಮುಂದುವರಿ, ನನ್ನ ಆಶೀರ್ವಾದ ಸದಾಕಾಲ ಇರುತ್ತೆ ಅಂತ ಆಶೀರ್ವಾದ ಮಾಡಿದ ಹಾಗೆ ನನಗೆ ಕನಸು ಬಂತು. ಅದಾದಮೇಲೆ ನಾನು ತುಂಬ ಕ್ಲಿಯರಾಗಿ ಈ ವೃತ್ತಿಯನ್ನು ಆಯ್ಕೆ ಮಾಡಿದೆ. ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಖಂಡಿತ ತುಂಬ ಹೆಮ್ಮೆ, ಸಂತೃಪ್ತಿ ಇದೆ. ಈ ಒಂದು ವೃತ್ತಿಯ ಮೂಲಕ ಏನೆಲ್ಲ ಅನುಭವಗಳನ್ನು ಪಡೆದು ಇತರರಿಗೂ ಕೊಡುವಂಥ ಒಂದು ಕ್ರಿಯೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ತುಂಬ ಜನ ನನಗೆ ಮೇಡಮ್ ರಾಯರ ಕನಸಲ್ಲಿ ಬಂದಿದ್ದರು, ಇಲ್ಲಿ ಹೋಗು ಅಂತ ಹೇಳಿದ್ರು ಅನ್ನೋ ಥರ ಸುಮಾರು ಸತಿ ನಂಗೆ ಬಂದು ಹೇಳ್ತಾರೆ. ಅದು ಏನು ಕನೆಕ್ಷನ್ನು, ಅದು ಏನು ಡಿವೈನ್ ಮಿಸ್ಟ್ರಿನೋ ನನಗೆ ಗೊತ್ತಿಲ್ಲ. ಎನಿವೆ, ಈ ಕನಸಿನ ಬಗ್ಗೆ ಹೇಳ್ತಾ ಇದ್ನಲ್ಲ, ಅದೇ ಕನಸಿನಲ್ಲಿ ರಾಯರು ನಂಜನಗೂಡಿನಲ್ಲಿ ನಾನು ಮೂರ್ತಿ ಸ್ವರೂಪದಲ್ಲಿದ್ದೀನಿ, ಬಂದು ಆಶೀರ್ವಾದ ತಗೊಮ್ಮ ಅಂತ ಹೇಳ್ದಂಗೆ ಆಯಿತು. ನಿಜ ಹೇಳ್ತಾ ಇದ್ದೀನಿ, ನನಗೆ ನಂಜನಗೂಡಿನಲ್ಲಿ ಎಲ್ಲಿ ಏನು ಎತ್ತ ಏನೂ ಗೊತ್ತಿಲ್ಲ. ನಂಜನಗೂಡಿಗೆ ನಾನು ಹೋದವಳೇ ಅಲ್ಲ ಆಗ. ಅದರಿಂದ ಹೋಗೋಣ ಹೋಗೋಣ ಅಂತ ಇದ್ದೆ. ಬಟ್ ಆ ಕನಸು ಬಿದ್ದು ಕೇವಲ ಎರಡೇ ಎರಡು ದಿನಗಳಲ್ಲಿ ಹೀಗೆ TV channel change ಮಾಡ್ಬೇಕಾದ್ರೆ ಚಂದನಲ್ಲಿ ಈ ಟ್ರಾವೆಲ್ ಬಗ್ಗೆ ಎಲ್ಲ ಒಂದು ಪ್ರೋಗ್ರಾಮ್ ಬರೋದು. ಚಾನಲ್ ಚೇಂಜ್ ಮಾಡ್ತಾ ನಂಜನಗೂಡು ಅಂತ ಏನೋ ಶಬ್ದ ಕೇಳಿಸ್ದಂಗಾಯಿತು. ಸೊ ಹಾಗೆ ಪಾಸ್ ಮಾಡಿದೆ. ಅದರಲ್ಲಿ ಸ್ಪಷ್ಟವಾಗಿ ನಂಜನಗೂಡಿನಲ್ಲಿ ಈ ಥರ ರಾಯರ ಒಂದು ಮೂರ್ತಿ ಏನಿದೆ ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳಿದ್ರು, ರಾಯರ ಮೂಲ ಮಠದ ಬಗ್ಗೆ. I was so thrilled and excited. ಆ ಕನಸು ಬಿದ್ದಾಗ ನನಗೆ ಅಲ್ಲಿ ಏನಿದೆ ಏನು ಎತ್ತ ಏನೂ ಗೊತ್ತಿಲ್ಲ. ತುಂಬ ಕ್ಲಿಯರಾಗಿ ಆ ವಿಡಿಯೋದಲ್ಲಿ ಡೀಟೇಲ್ಸ್ ಹೇಳಿದ್ರು ಅದ್ರ ಬಗ್ಗೆ. ಈ ಕತೆ ನಿಮಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ರಾಯರು ಒಬ್ಬ ಬಟ್ಟೆ ಒಗೆಯವರ ಕನಸಿನಲ್ಲಿ ಗೋಚರ ಆಗ್ತಾರೆ. ನೀನು ಒಗಿತಾ ಇರೋ ಕಲ್ಲಿನ ಹಿಂದೆ ನನ್ನ ಮೂರ್ತಿ ಇದೆ, ಮತ್ತು ಮಾರನೇ ದಿನ ನೀನು ಆ ಕಲ್ಲನ್ನು ಹೊತ್ಕೊಂಡು ತಲೆ ಮೇಲೆ ನಡ್ಕೊಂಡು ಹೋಗು, ಆ ಕಡೆಯಿಂದ ಇನ್ನೊಂದು ಬದಿಯಲ್ಲಿ ರಾಜರೊಬ್ಬರು ಬಂದು ಆ ಕಲ್ಲನ್ನು ತಗೊಳ್ತಾರೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಆಗಿನ ಕಾಲದ ಕೃಷ್ಣರಾಜ ಒಡೆಯರ್ಗೂ ಕೂಡ ಕನಸು ಬೀಳತ್ತೆ, ಈ ಥರ ಒಬ್ಬರು ನನ್ನ ಮೂರ್ತಿನ ತಗೊಂಡು ಬರ್ತಾರಪ್ಪ, ಅದು ನಿನ್ನ ನಂಜನಗೂಡಿನಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತ.
ಸುಜ್ಞಾನೇಂದ್ರ ತೀರ್ಥರು.
ಆ ಒಂದು ಅನುಭವ ಆಗುತ್ತೆ. ಅವರು ಮಂತ್ರಾಲಯದಲ್ಲಿ ಹೋಗಿದ್ದು ಬಿಡೋಣ ಅಂತ ಡಿಸೈಡ್ ಮಾಡಿರ್ತಾರೆ ರಾಯರ ಭಕ್ತರವರು. ಬಟ್ ಇನ್ನು ಕೆಲವೇ ದಿನಗಳಲ್ಲಿ ನಾನು ಇಲ್ಲಿಗೆ ಬರ್ತೀನಿ ಅಂತ ಹೇಳಿರ್ತಾರೆ. ಸೊ ಅವರು ಕೂಡ ಈ ಒಂದು ಪ್ರತಿಷ್ಠಾಪನೆಯಲ್ಲಿ ಮಾಡೋದಕ್ಕೆ ಕೈ ಜೋಡಿಸ್ತಾರೆ. ಮತ್ತು ಈಗ ನಂಜನಗೂಡಿನಲ್ಲಿ ಆ ಶಿವನ ಏನು ದೇವಸ್ಥಾನ ಇದೆ, ಬದಿಯಲ್ಲೇ ಈ ಮಠ ಇದೆ. ಸಾಧ್ಯ ಆದರೆ ಖಂಡಿತ ಯಾವಾಗಾದರೂ ಮೈಸೂರು ಕಡೆ ಹೋದರೆ, ಮೈಸೂರಿಂದ ತುಂಬ ಹತ್ತಿರ ಅಲ್ವಾ, ಚಾಮುಂಡಿ ಬೆಟ್ಟದಿಂದ ತುಂಬ ಹತ್ತಿರ. ನಾನು ಮೊನ್ನೆ ತಾನೇ ರೀಸೆಂಟಾಗಿ ಅಲ್ಲಿ ಹೋಗಿದ್ದೆ, ವಿಡಿಯೋ ಮಾಡಿದೆ. ಇದೆಲ್ಲ ನೆನಪಾಯಿತು ನನಗೆ, ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದ್ಭುತವಾದಂತಹ ಸ್ಥಳ, ರಾಯರ ಮೂಲಮೂರ್ತಿಯ ಫೋಟೋ ಕೂಡ ನಾನು ಹಂಚ್ಕೊಳ್ತಾ ಇದ್ದೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಥರದ ಆಧ್ಯಾತ್ಮಿಕ ಅನುಭವ ಹಂಚ್ಕೊಂಡಾಗ ಮನಸ್ಸಿಗೇನೋ ಒಂದು ಖುಷಿ, ಯಾಕೆಂದರೆ ರಾಯರಿದ್ದಾರೆ ಅನ್ನೋ ನಂಬಿಕೆಯಲ್ಲಿ ಎಷ್ಟೋ ಕಷ್ಟಗಳನ್ನು ನಾವು ದಾಟಬಹುದು. ಆ್ಯಂಡ್ ನಮ್ಮ ಹೀಲಿಂಗ್ ಥೆರಪಿಗಳ ಸಮಯದಲ್ಲೂ ಕೂಡ ಥೆರಪಿ ಕ್ಲೈಂಟ್ಗಳಿಗೆ ಮತ್ತೆ ಮತ್ತೆ faith is the most important thing ಅಂತ ಹೇಳ್ತಾ ಇರ್ತೀವಿ. ಅದನ್ನು ನಾವು ಭಾರತೀಯರಾಗಿ ಆಧ್ಯಾತ್ಮಿಕ ಅನುಭವದ ಮೂಲಕ ಹೌದು ದೇವರ ಮಾರ್ಗದರ್ಶನ ಕೊಡ್ತಾ ಇದ್ದಾನೆ ಅಂತ ಮಾಡಿದಾಗ ಆ ಎನರ್ಜಿ ಲೆವೆಲ್ ಬೇರೆ ಲೆವೆಲಲ್ಲೇ ಇರುತ್ತೆ. ಸೊ ಅದರಿಂದ ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.